ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್ಗೆ ಸಂಕಷ್ಟದ ಮೇಲೆ ಸಂಕಷ್ಟ ಎದುರಾಗ್ತಾ ಇದೆ. ಸದ್ಯಕ್ಕೆ ಈ ಸಂಕಷ್ಟ ತಪ್ಪುವಂತಹ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಕೊಲೆ ಕೇಸ್ನಲ್ಲಿ ದರ್ಶನ್ಗೆ ಮತ್ತೆ ಜೈಲೋ ಬೇಲೋ? ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ಜಾಮೀನು ಪ್ರಶ್ನಿಸಿ ವಿಚಾರಣೆಯನ್ನ ನಡೆಸಲಾಗುತ್ತೆ. ದರ್ಶನ್ ಜಾಮೀನು ರದ್ದು ಕೋರಿ ಅರ್ಜಿಯನ್ನ ಸಲ್ಲಿಸಿರುವಂತಹ ರಾಜ್ಯ ಪ್ರಾಸಿಕ್ಯೂಷನ್ ಹೈಕೋರ್ಟ್ ಜಾಮೀನು ಆದೇಶ ಪ್ರಶ್ನಿಸಿ ಸುಪ್ರೀಂಗೆ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿದೆ. ಇವತ್ತು ಮತ್ತೆ ವಿಚಾರಣೆಯನ್ನ ನಡೆಸಲಿಕ್ಕಿದೆ ಸುಪ್ರೀಂ ಕೋರ್ಟ್. ನಟ ದರ್ಶನ್ ಪರ ಅಭಿಷೇಕ್ ಮನು ಸಿಂಘ್ವಿ ವಾದವನ್ನ ಮಂಡಿಸಲಿದ್ದಾರೆ. ರಾಜ್ಯ ಪೊಲೀಸರ ಪರ ಸಿದ್ಧಾರ್ಥ್ ಲೂಥ್ರಾ ವಾದವನ್ನ ಮಂಡನೆ ಮಾಡಲಿಕ್ಕಿದ್ದಾರೆ. ಜಾಮೀನು ಆದೇಶ ಇಂದೇ ಹೊರಬೀಳುವಂತಹ ಸಾಧ್ಯತೆಗಳು ಕೂಡ ಇದೆ. ಪ್ರಾಸಿಕ್ಯೂಷನ್ ಸಲ್ಲಿಸಿರುವಂತಹ ಅಂಶ ಯಾವ್ದ್ಯಾವುದು ಅಂತ ನಾವು ನೋಡ್ತಾ ಹೋಗೋದಾದ್ರೆ ಏನೆಲ್ಲ ಉಲ್ಲೇಖವನ್ನ ಮಾಡಲಾಗಿದೆ SLPಯಲ್ಲಿ. ಒಂದು, ಹೈಕೋರ್ಟ್ ಜಾಮೀನು ಮಂಜೂರು ಮಾಡಿರುವಂತಹ ಆದೇಶ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಮತ್ತೊಂದು, ಕಾಮಾಕ್ಷಿಪಾಳ್ಯ ಠಾಣೆಯಲ್ಲಿ FIR ದಾಖಲಾಗಿದೆ ಮತ್ತೆ ಅದರ ದೂರಿನ ಪ್ರತಿ. ಇನ್ನೊಂದು, ಮರಣೋತ್ತರ ಪರೀಕ್ಷೆಯ ವರದಿ ಕೂಡ ಸಿದ್ಧವಾಗಿದೆ. ಸೊ ಇದು ಕೂಡ ಉರುಳಾಗುವ ಸಾಧ್ಯತೆ ಇದೆ. ಆರೋಪಿಗಳ ಗ್ರೌಂಡ್ ಅಪ್ ಅರೆಸ್ಟ್ ಬಗ್ಗೆಯೂ ಕೂಡ ಪ್ರತಿಯ ಕಾಪಿಯನ್ನ ಕೂಡ ನೀಡಲಾಗಿರುವಂತದ್ದು. ಈ ಎಲ್ಲಾ ಅಂಶಗಳನ್ನ ಕೂಡ ಈ ಒಂದು ಪ್ರಾಸಿಕ್ಯೂಷನ್ ನಲ್ಲಿ ಮೆನ್ಷನ್ ಮಾಡಲಾಗಿದೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ಗೆ ಅಂತಿಮ ವರದಿಯನ್ನ ಸಲ್ಲಿಕೆ ಮಾಡಲಿಕ್ಕಿದ್ದಾರೆ. ತುರ್ಜುಮೆ ಪ್ರತಿಯನ್ನ ಕೂಡ ಸಲ್ಲಿಕೆ ಮಾಡಲಿಕ್ಕಿದ್ದಾರೆ. ಪ್ರತ್ಯಕ್ಷದರ್ಶಿಗಳಾದ ಸಾಕ್ಷಿ 76 ಸಾಕ್ಷಿಗಳಿದ್ದಾವೆ. 91 ಹೇಳಿಕೆಯ ತರ್ಜುಮೆಯನ್ನ ಆ ಒಂದು ಕಾಪಿ ಏನಿದೆ ಅದನ್ನ ಸಲ್ಲಿಕೆ ಮಾಡಲಿಕ್ಕಿದ್ದಾರೆ. ಪೋಸ್ಟ್ ಮಾರ್ಟಮ್ ವರದಿ ಮೇಲೆ ವೈದ್ಯರಿಂದ ಪಡೆದಂತಹ ಹೆಚ್ಚುವರಿ ಅಭಿಪ್ರಾಯದ ವರದಿಯನ್ನ ಕೂಡ ಈ ಒಂದು ಅಂಶದಲ್ಲಿ ಉಲ್ಲೇಖ ಮಾಡಲಾಗಿದೆ. ಇದು ಕೂಡ FSL ವರದಿಯ ಮೂಲ ಪ್ರತಿಗಳು, ಅದರ ಜೊತೆ ಜೊತೆಗೆ CDR ವರದಿಯ ಮೂಲ ಪ್ರತಿಗಳು, 10 ಪಂಚನಾಮ ವರದಿಗಳನ್ನ ಕೂಡ ಸಲ್ಲಿಕೆ ಮಾಡಲಿಕ್ಕಿದ್ದಾರೆ. 11 ಆರೋಪಿಗಳ ಬಳಿ ವಶಪಡಿಸಿಕೊಂಡಂತಹ ಡಿಜಿಟಲ್ ವಸ್ತುಗಳ ವಿಶ್ಲೇಷಣೆಯ ವರದಿ. ಇದರ ಜೊತೆ ಜೊತೆಗೆ ಸೆಷನ್ಸ್ ನ್ಯಾಯಾಲಯದಲ್ಲಿ ಜಾಮೀನು ಅರ್ಜಿ ವಜಾಗೊಳಿಸಿದಂತಹ ಆದೇಶದ ಪ್ರತಿಯನ್ನ ಕೂಡ ಆ ಒಂದು ಅಂಶದಲ್ಲಿ ಉಲ್ಲೇಖ ಮಾಡಲಾಗಿದೆ. ದರ್ಶನ್ಗೆ ನೀಡಿದಂತಹ ಮಧ್ಯಂತರ ಜಾಮೀನು ಆದೇಶ ಪ್ರತಿ, ಜೈಲಿನಿಂದ ದರ್ಶನ್ ಬಗ್ಗೆ ಸಲ್ಲಿಕೆಯಾದಂತಹ ವೈದ್ಯಕೀಯ ವರದಿಗಳನ್ನು ಕೂಡ ಉಲ್ಲೇಖ ಮಾಡಲಾಗಿದೆ. ಬಿಜಿಎಸ್ ಆಸ್ಪತ್ರೆ ವೈದ್ಯರ ವರದಿಯನ್ನೂ ಕೂಡ ಉಲ್ಲೇಖ ಮಾಡಲಾಗಿದೆ. ನಟ ದರ್ಶನ್ ಅವರು ಮೊದಮೊದಲಿಗೆ ಆರೋಗ್ಯ ಸರಿಯಿಲ್ಲ, ಬೆನ್ನು ನೋವು ಅತಿ ಹೆಚ್ಚಾಗಿ ಕಾಡ್ತಾ ಇದೆ, ಆಪರೇಟ್ ಮಾಡಿಸ್ಕೊಳ್ಬೇಕಾದಂತಹ ಅನಿವಾರ್ಯತೆ ಸೃಷ್ಟಿಯಾಗಿದೆ ಅಂತ ಹೇಳಿ ಬೇಲ್ ಅರ್ಜಿಯನ್ನ ಸಲ್ಲಿಕೆ ಮಾಡಿ ಬೇಲನ್ನ ತೆಗೆದುಕೊಂಡ್ರು. ಅದಾದ ನಂತರ ಬೇಲ್ ಸಿಕ್ತು. ಈಗ 17 ಆರೋಪಿಗಳು ಕೂಡ ಹೊರಗಡೆ ಇದ್ದಾರೆ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ. ಇವತ್ತು ಸುಪ್ರೀಂನಲ್ಲಿ ಜಾಮೀನು ಪ್ರಶ್ನಿಸಿ ವಿಚಾರಣೆಯನ್ನ ಕೂಡ ನಡೆಸಲಿಕ್ಕಿದ್ದಾರೆ. ಇವತ್ತು ಬೇಲೋ ಅಥವಾ ಮತ್ತೆ ಕಾನೂನು ಸಂಕಷ್ಟ ಎದುರಿಸ್ತಾರಾ? ಕಾದ್ ನೋಡ್ಬೇಕಾಗಿದೆ ಏನಾಗತ್ತೆ ಅಂತ ಹೇಳಿ. ಎಸ್, ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ. ಅಜಯ್ ಫೋನು ಸಂಪರ್ಕದಲ್ಲಿದ್ದಾರೆ. ಎಸ್, ಏನು ಅಜಯ್, ನಟ ದರ್ಶನ್ಗೆ ಸದ್ಯಕ್ಕೆ ಸಂಕಷ್ಟದ ಮೇಲೆ ಸಂಕಷ್ಟ ಕಾಡ್ತಾ ಇದೆ. ಇವತ್ತು ವಾದವನ್ನ ಕೂಡ ಮಂಡಿಸ್ಲಿಕ್ಕಿದ್ದಾರೆ. ಏನಾಗಬಹುದು ಕೋರ್ಟ್ನಲ್ಲಿ, ಸುಪ್ರೀಂ ಕೋರ್ಟ್ ಯಾವ ರೀತಿಯಾದಂತಹ ತೀರ್ಮಾನವನ್ನ ಕೊಡಬಹುದು ಅಂತ ಹೇಳಿ?
ರಮ್ಯಾ, ಇಂದು ಸುಪ್ರೀಂ ಕೋರ್ಟ್ ನಲ್ಲಿ ಒಂದು ದರ್ಶನ್ ಜಾಮೀನು ಭವಿಷ್ಯ ಇದೆ. ಯಾಕಂದ್ರೆ ಚಿತ್ರದುರ್ಗದ ರೇಣುಕಾಸ್ವಾಮಿ ಭೀಕರ ಹತ್ಯೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಕೆಲವೊಂದಷ್ಟು ತಿಂಗಳುಗಳ ಹಿಂದೆ ಅವ್ರಿಗೆ ಹೈಕೋರ್ಟ್ ಇಂದ ರಿಲೀಸ್ ಸಿಕ್ಕಿತ್ತು, ರೆಗ್ಯುಲರ್ ಬೇಲ್ ಕೂಡ ಸಿಕ್ಕಿತ್ತು. ಇದಾದ ನಂತರ ಈ ಒಂದು ಕೊಲೆಯಲ್ಲಿ ಭಾಗಿಯಾದಂತ ಒಟ್ಟು 17 ಜನ ಆರೋಪಿಗಳ ಪೈಕಿ 7 ಜನಗಳ ಆರೋಪಿಗಳ ವಿರುದ್ಧವಾಗಿ ಈಗ ಪೊಲೀಸ್ನವರು ಸುಪ್ರೀಂ ಕೋರ್ಟ್ಗೆ, ಅಂದ್ರೆ ರಾಜ್ಯ ಸರ್ಕಾರದ ಸೂಚನೆ ಮೇರೆಗೆ ರಾಜ್ಯ ಸರ್ಕಾರದ ಪ್ರಾಸಿಕ್ಯೂಷನ್ ಈಗ ಸುಪ್ರೀಂ ಕೋರ್ಟ್ ಅಂಗಳಕ್ಕೆ ಹೋಗಿತ್ತು. ಈಗಾಗಲೇ ಕೆಲವೊಂದಷ್ಟು ವಾದ ಪ್ರತಿವಾದಗಳು ಕೂಡ ಸುಪ್ರೀಂ ಕೋರ್ಟ್ ನಲ್ಲಿ ನಡೆದಿತ್ತು. ಅಂದ್ರೆ ದರ್ಶನ್ ಪರ ವಾದವನ್ನ ಮಾಡಿದಂತ ಹಿರಿಯ ವಕೀಲರಾಗಿರುವಂತಹ ಅಭಿಷೇಕ್ ಮನು ಸಿಂಘ್ವಿ ಅವರು ವಾದವನ್ನ ಮಾಡಿದ್ರು. ಮತ್ತೊಂದು ಕಡೆ ಪೊಲೀಸರ ಪರವಾಗಿ SPP Siddharth Luthra ಏನಿದ್ರೆ ಅವರು ಕೂಡ ವಾದವನ್ನ ಮಾಡಿದ್ರು. ಇಲ್ಲಿ ಪ್ರಮುಖವಾಗಿ ಕೆಲವೊಂದಷ್ಟು ಅಂಶಗಳನ್ನ ಉಲ್ಲೇಖ ಮಾಡಿದ್ದಾರೆ. ಅಂದ್ರೆ ಇಲ್ಲಿ ದರ್ಶನ್ ಪರ ವಕೀಲರು ಸಾಕಷ್ಟು ಆರೋಪಗಳನ್ನ, ಅಂದ್ರೆ ಪೊಲೀಸ್ನವರು ವಿಚಾರಣಾ ಹಂತದಲ್ಲಿ ಯಾವ ರೀತಿಯಾಗಿ ಮಾಡಿದ್ರು, ಹೇಗೆ ವಿಚಾರಣೆಯನ್ನ ಮಾಡಿದ್ರು, ಈ ಎಲ್ಲ ಒಂದು ವಿಚಾರಗಳನ್ನ ಮುಂದಿಟ್ಕೊಂಡು ಕೆಲವೊಂದಷ್ಟು ಸೆಕ್ಷನ್ ಅಡಿಗಳಲ್ಲಿ ಒಂದು ಲೂಪ್ ಹೋಲ್ಸ್ಗಳನ್ನ, ಅಂದ್ರೆ ಪ್ರಮುಖವಾಗಿ ಪೊಲೀಸ್ನವರು ಯಾವ ರೀತಿಯಾಗಿ ಒಂದು ತನಿಖೆಯನ್ನ ನಡೆಸಿದ್ರು, ಅದರಲ್ಲೂ ಕೂಡ ಪ್ರಮುಖವಾಗಿ ಇಲ್ಲಿ ಕೆಲವೊಂದಷ್ಟು ಅಂಶಗಳನ್ನ ಏನಂತ ಉಲ್ಲೇಖ ಮಾಡಿದ್ದಾರೆ ಅಂದ್ರೆ, ದರ್ಶನ್ ಬಂಧನಕ್ಕೆ ಪೊಲೀಸರು ಸರಿಯಾದಂತ ಕಾರಣಗಳನ್ನ ನೀಡಿಲ್ಲ. ಯಾಕಂದ್ರೆ ಯಾವುದೇ ಆರೋಪಿಯನ್ನ ಬಂಧಿಸುವಂತ ಸಂದರ್ಭದಲ್ಲಿ ಆತನನ್ನ ಯಾಕೆ ಬಂಧಿಸ್ತೀವಿ, ಯಾವ ವಿಚಾರದಲ್ಲಿ ಬಂಧಿಸ್ತಾ ಇದೀವಿ, ಯಾವ ಕೇಸ್ ವಿಚಾರಕ್ಕೆ ಅವರನ್ನ ಬಂಧನ ಮಾಡ್ತಾ ಇದೀವಿ ಅನ್ನೋದನ್ನ ಮೆಮೊ ಕೂಡ ಕೊಡಬೇಕಾಗುತ್ತೆ. ಅದ್ರ ಜೊತೆಗೆ ದರ್ಶನ್ ಕೊಲೆಯಲ್ಲಿ ಭಾಗಿ ಆಗಿರೋದಕ್ಕೆ ಯಾವುದೇ ರೀತಿಯಾದಂತ ಸಾಕ್ಷಿಗಳಿಲ್ಲ. ಜೊತೆಗೆ ವಿಚಾರಣೆ ಮಾಡುವಂತ ಸಂದರ್ಭದಲ್ಲಿ ಅದರಲ್ಲಿ ಯಾವುದು ಕೂಡ ಟೆಕ್ನಿಕಲ್ ಆಗ್ಲಿ ಎವಿಡೆನ್ಸ್ ಆಗ್ಲಿ ಏನು ಕೂಡ ಇಲ್ಲ ಅಂತ ಹೇಳ್ತಾ ಇದ್ರು. ಈ ರೀತಿಯಾದಂತ ಕೆಲವೊಂದಷ್ಟು ಸಾಕ್ಷಿಗಳನ್ನ ಹೇಳಿಕೆಯನ್ನ ಯಾಕೆ ತಡವಾಗಿ ದಾಖಲಿಸ್ಕೊಂಡ್ರು ಕೊಲೆಯಾದಂತ ಸಂದರ್ಭದಲ್ಲಿ, ದರ್ಶನ್ ಕೊಲೆಯಲ್ಲಿ ಭಾಗಿಯಾಗಿದ್ದಾರೆ ಅನ್ನೋದಕ್ಕೆ ನೇರವಾಗಿ ಯಾವುದೇ ಸಾಕ್ಷಿಗಳಿಲ್ಲ ಅಂತ ಹೇಳಿ ಪ್ರಬಲವಾದಂತ ವಾದವನ್ನ ಮನು ಸಿಂಘ್ವಿ ಅವರು, ದರ್ಶನ್ ಪರ ವಕೀಲರು ಅವರು ಮಾಡಿದ್ರು. ಇದಕ್ಕೆ ಆರೋಪ ಈ ಒಂದು ಏನಿದು ವಾದ ಇತ್ತಲ್ಲ, ಅದಕ್ಕೆ ಪ್ರತಿವಾದವನ್ನ ಮಾಡಿರುವಂತ SPP Siddharth ಕೂಡ ಕೆಲವೊಂದಷ್ಟು ಅಂಶಗಳನ್ನ ಉಲ್ಲೇಖ ಮಾಡಿದ್ರು. ನಾವು ಈಗಾಗ್ಲೇ ಈ ಒಂದು ಪ್ರಕರಣದಲ್ಲಿ ದರ್ಶನ್ ಪಾತ್ರದ ಬಗ್ಗೆ ಸಂಪೂರ್ಣವಾದಂತ technical evidence, digital evidence ಸೇರಿದಂತೆ.
Okay Ajay, thank you ತಮ್ಮೆಲ್ಲ ಕಂಪ್ಲೀಟ್ ಮಾಹಿತಿಗಾಗಿ.